ಕಾಲುಬೇನೆ ರೋಗ, ಪಶು ವೈದ್ಯರ ನಿರ್ಲಕ್ಷ್ಯ. ಇಳಕಲ್ ನಗರದಲ್ಲಿ ದನಕರುಗಳಿಗೆ ಕಾಲುಬೇನೆ ಹೆಚ್ಚಾಗುತ್ತಿದ್ದು, ದನಗಳ ಮಾಲೀಕರು ಆತಂಕಕ್ಕೆ ಒಳಗಾಗಿದ್ದಾರೆ. ಇಂತಹ ಕಾಲುಬೇನೆ ಬಂದ ದನಗಳಿಗೆ ಆರೈಕೆ ಮಾಡುವುದಾಗಲಿ, ಅದರ ಬಗ್ಗೆ ದನಗಳ ಮಾಲೀಕರಿಗೆ ಸಲಹೆ ಸೂಚನೆಗಳನ್ನ ನೀಡುವಲ್ಲಿ ಪಶು ವೈದ್ಯರು ಸಂಪೂರ್ಣ ನಿರ್ಲಕ್ಷ್ಯ ತೋರಿದ್ದಾರೆ. ಇದರಿಂದಾಗಿ ದನಗಳು ಕಾಲು ಬೇನೆ ರೋಗಕ್ಕೆ ತುತ್ತಾಗಿ ಪರದಾಡುವಂತಾಗಿದೆ. ರೈತಾಪಿ ಜನರು ಇದರಿಂದಾಗಿ ಸಂಪೂರ್ಣವಾಗಿ ಆತಂಕಕ್ಕೆ ಒಳಗಾಗಿದ್ದಾರೆ. ಸಂಬಂಧಪಟ್ಟ ಜನಪ್ರತಿನಿಧಿಗಳು, ಅಧಿಕಾರಿಗಳು ಇತ್ತ ಗಮನ ಹರಿಸಲು ರೈತರು ಆಗ್ರಹಿಸಿದ್ದಾರೆ.